ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ॐ त्र्यम्बकं यजामहे सुगन्धिं पुष्टिवर्धनम्।
ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹೇತವ ನಮಗಾಗಿ, ತಂದಿದೆ ಹೇತವ ನಮಗಾಗಿ. ಜೋಡೆ ಬಾನಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾ.
ಯಾರಿಗಾಗಿ ಪ್ರೀತಿಸುತ್ತೀವೋ
ಅವರೇ ನಮ್ಮೂರು.
ಅನುರಾಗ ಒಂದು ಹಾಲು ಬೆಳದಿಂಗಳು,
ಅಂತರಂಗ ಒಂದು ಅಮೃತ ಮಹಲು,
ಒಂದು ಸ್ಪರ್ಶದಲ್ಲಿ ಇರುಳು ಕೂಡ ಹಗಲು,
ಇದೆ ಪ್ರೇಮಿಗಳ ಜೀವನದ ತಿರುಳು.
ಒಂದು ಕೋಟಿ ಜನ್ಮ ಬಂದರೂ ನಾನೇ ಯಾರಿಗಾಗಿ ಪ್ರೀತಿ. यहाँ हर कदम कदम पे धरती बदले रंग, यहाँ की बोली में रंगोली सात रंग। यहाँ हर कदम कदम पे धरती बदले रंग, यहाँ की बोली में रंगोली सात रंग।
ಪುರಂದರದಾಸ್ ಕೊಣಾಲು ನೂರು, ವಸಂತಗೌಡ ಕಾಂಚನ ಇನ್ನೂರು, ಸೋಮಸುಂದರ ಕೊಡಿಪಾನ ಇನ್ನೂರ ಐವತ್ತು, ಧನಂಜಯ ಬಾಳಿಕೆ ಇನ್ನೂರು, ಸಂತೋಷ್ ಕುಮಾರ್ ಪಂದಾಜೆ ಒಂದು ಸಾವಿರ, ದಾಮೋದರ ಶೇಡಿಗುತ್ತು ಐನೂರು. ಒಟ್ಟು ಸಂಗ್ರಹಣೆಯ ಮೊತ್ತ ಅರವತ್ತು ಸಾವಿರದ ಮುನ್ನೂರ ಐದು.
ವಿನಿಯೋಗ ಕೆಲಸ ಎನ್ನದು ಖಂಡಿತವಾದ್ರ ಏರು ಕೊರಿಯರ್ನಲ್ಲ ಒಂಜಿ ಟಿಕೆಟ್ ನೆಕ್ಲು ದೆತೊಂದು ಸಾಕಾರ ಮಲ್ಪೊಡು. ನನಾತ್ ದುಂಬುದ ದಿನಟು ಸಮಾಜದ ಬೇತೆ ಬೇತೆ ಇಲ್ಲ ಪಂಡ ಒಂಜಿ ಆಯ್ನಾತ್ ಎಂಕ್ಲು ಒಂಜಿ ಪತ್ತೊಂಜಿ ಇಲ್ಲ ನಾಡೋಡು ದಂಡ ಒಟ್ಟಾರೆ ಕೊರ್ತು ಜ ಪಂಡ ಅಂಚ ಮಸ್ತ್ ಜನ ಇಪ್ಪೇರು. ಅಂಡ ಐಟೊಂಜಿ ಎಂಕ್ಲೆದ ಏತ್ ಸಾಧ್ಯನ ಐಟೆ ಅಕ್ಲೆನ ಒಂಜಿ ನಾಡ್ನಂಚಿನ ಕೆಲಸ ಬೇತೆ ಬೇತೆ ಗ್ರಾಮಡೆ ನಮ್ಮ ಕಡಬ ತಾಲೂಕಾದೀಪು, ಬೆಳ್ತಂಗಡಿ ತಾಲೂಕಾದೀಪು, ಪುತ್ತೂರು, ಬಜತ್ತೂರು, ಅಂಚನೆ ಆಲಂಗಾರು, ಕಲ್ಲೇರಿ ಇಂಚಿದ ಬೇತೆ ಬೇತೆ ಕೋಡಿದ್ದು ಬರ್ತದೇರು. ಆ ಗ್ರಾಮಡು ಅಲ್ಪ ಅಲ್ಪ ಒಂಜಿ ಸದಸ್ಯರನ್ನು ಬರ್ತದೆ. ಅಲ್ಪ ಒಂಜಿ ಏರು ಕಷ್ಟಕಾಲಡು ಉಲ್ಲೇರು ಪಂಡ ಒಂಜಿ ಮನಸ್ಸುಗೆಲ್ಲ ಕಷ್ಟ ಬರ್ಮಂಜಿ ಇಲ್ಲದಕ್ಲೆ ನಾಡ್ದು ಅಕ್ಲೆ ಕೊರಡು ಬರ್ಪಂಜಿನ ಒಂಜಿ ಮಲ್ಲ ಉದ್ದೇಶ ದೇವೊಂದು ಇನಿ ಪತ್ತೊಂಜಿ ಇಲ್ಲಗೆ ಕಿಟ್ಟ ವಿತರಣಾ ಕಾರ್ಯಕ್ರಮ ಈ ಒಂಜಿ ಕ್ಷೇತ್ರಡು ತುಳುನಾಡು ತುಡರೆ ವಾಟ್ಸಪ್ ಗ್ರೂಪ್ the ನಾಲ್ಕನೇ ವರ್ಷದ ಕಾರ್ಯಕ್ರಮಡು ಎಂಕುಲು ಮಾತ ರೆಡಿ ಮಲ್ತನಲ್ಪ ನಿಕ್ಲೆ ಮಾತ ಸಹಕರಿಸ ನಿಕ್ಲೆ ಮಾತ ಅಭಿನಂದನೆ ಪಣೊಂದು ಇತ್ತ ಕೆಲವೇ ಕ್ಷಣಡು ಈ ಕಾರ್ಯಕ್ರಮ ಕೇಂದ್ರ ಬಿಂದು ಆದಿಪ್ಪುನಂಚಿನ ಒಂಜಿ ಲಕ್ಟಿಪ್ ಡ್ರಾ. ಈತ ವರ್ಷ ಎಂಕುಲು ಪುಸ್ತಕಡೆ ಪುಸ್ತಕದ ಕಡೆನ ಬರ್ತದೆ ಡ್ರಾಮಾ ಅಂತ ಅಂತ ಆಂಡ ಮಸ್ತ್ ಬಂಗದ ಕೆಲಸ. ಐಟ್ ಏರು ಬೆನ್ಪೇರ್ ಆಗ್ಲೇ ಮಾತ್ರ ಗೊತ್ತಿಪ್ಪುನ ಇನ್ನು ಮಡಿತದ ಬಾಡ್ನ ನಾದ್ರಿಕೆಡ್ನ ಮಸ್ತ್ ಕಷ್ಟ ಆಪುನ. ಹೇಳ್ದವರ ಈ ಸರ್ತಿ ಟೋಕನ್ ವ್ಯವಸ್ಥೆಯನ್ನು ಮಲ್ತದ.
ಪ್ರೈಸ್ ಬತ್ತಿನಲ ಐನ ಸಂತೋಷಡು ಸ್ವೀಕಾರ ಮಲ್ಪೊಡು. ಪ್ರೈಸ್ ನಿಕ್ಲೆಗ್ ಬತ್ತು ಜಿನಲ್ಲ ಐನೊಂಜಿ ಸಮಾಜದ ಒಂಜಿ ಆಸಕ್ತ ಕುಟುಂಬಲು ಪಂಡ ಕಷ್ಟೊಡು ಇಪ್ಪುನಕ್ಲೆಗ್ ವಿನಿಯೋಗ ಆತನದು ಎನ್ನದು ಐನ ಸಂತೋಷಡು ನಿಕ್ಲೆ ರಡ್ಡ್ ಮನಸ್ಸಿಗೆ ಎನ್ನಂದು ಸಂತೋಷಡು ಬತ್ತನಲ ಬತ್ತು ಜಿನ ಐನ ಸ್ವೀಕಾರ ಮಲ್ಪೊಡೊಂದು ಈ ಒಂಜಿ ವಿಚಾರಣೆ ಪಂಡೊಂದು. ಅಂಚನೆ ಜಾಸ್ತಿ ಪಾತೆರಂದೆ ಸಮಾಜಡ್ ಎಂಕ್ಲು ಬುಕೊಂಜಿ ಮುಖ್ಯವಾದ ತೆರಿಪಾಣಂಜಿನ ವಿಚಾರ ಯೋಜನೆದ ವಿಚಾರ ಒಂಜಿ ತೆರಿಪಾಡು. ದಯಪಂಡ ಯೋಜನೆ ಮಲ್ಪುನಾಗ ತುಳುನಾಡ ತುಡರ್ಡ್ ನಿಕಲೆ ಸದಸ್ಯರಾದಿಪ್ಪೊಡು. ಫಸ್ಟ್ ಸದಸ್ಯರಾದಿಪ್ಪೊಡು ನಿಕ್ಲೆ ಯೋಜನೆ ಏರೆಗ್ಲ ತೆರಿಪಾಣ ಖಂಡಿತವಾದ ಎಂಕ್ಲು ಐನ್ ಆ ಯೋಜನೆನೆ ಮಲ್ಪೆರ ಪ್ರಯತ್ನ ಮಲ್ಪು. ಆಂಡ ಆ ಸಂದರ್ಭಡ್ ಎಂಕ್ಲೆಗ್ ಯೋಜನೆ ಇಜ್ಜಿಂದಾಂಡ ಮಾತ್ರ ಸಾಧ್ಯ ಐನ್ಲ ತೂವೊಡಾಪುಂಡು. ಅಕ್ಲೆಗ್ ಐತ ಅಗತ್ಯತೆ ಐತಂದಾಂಡ ಸುರುಕಾಕ್ಲ ಒಂಜಿ ಎಂಕ್ಲೆಗ್ ಮನವಿ ಪತ್ರನೆ ಕುಟುಂಬದಕ್ಲೆ ಕೊರಡು. ಅಂಚನೆ ಐಕ್ ಬೋಡಾಯಿನಂಚಿನ ದಾಖಲೆನೆ ಇಡೆಗ್ ಎತ್ತವನಂಚಿನ ಕೆಲಸನ ಸುರುಕು ಮಲ್ಪೊಡು. ಒಂಜಿ ಯೋಜನೆ ಮಲ್ಪೊಡು ಅಂಡ ಅಕ್ಲ ಆಧಾರ್ ಕಾರ್ಡ್ ಆದಿಪ್ಪು, ಬ್ಯಾಂಕ್ ಪಾಸ್ ಪುಸ್ತಕ ಆದಿಪ್ಪು, ಅಂಚನೆ ವೈದ್ಯರ ಒಂಜಿ ಸಲಹೆದ ಲೆಟರ್ ಆದಿಪ್ಪು ನೆನ್ನೆ ಎಂಕ್ಲೆಗ್ ಎತ್ತಾವಡು. ಎಂಕಲ್ನ ಎಂಕ್ ನಮ ಕೊರ್ಪುನತ್ ಸಮಾಜಡ್ ಕೊರ್ನಂಚಿನ ಕಿಂಚಿತ್ ಧನ ಸಹಾಯ ನಿಕ್ಲೆಗ್ ಎತ್ತವನಂಚಿನ ಕೆಲಸ ಎಂಕ್ಲು ಖಂಡಿತವಾದಲ ಎಂಕಲ್ನ ಕಮಿಟಿಡ್ ಪ್ರತಿ ಒರಿಲ ಸೇರ್ದೇನು ಮಲ್ಪೆರುಲ್ಲ. ಪ್ರತಿ ಒರಿಲ ಈ ಒಂಜಿ ವಿಷಯದ ಬಗ್ಗೆ ಗಂಭೀರವಾದ ಪರಿಗಣಿಸವಳು. ಅಂಚನೆ ಮುಖ ಕಮಿಟಿ ಇತ್ತಿನಂಚಿನ ದುಡ್ಡು ಕೆಲದಾಗ್ಲಿ ಸಂಶಯ ಉಂಡು, ನಿಕಲ ದುಡ್ಡು ಉಂಡದ ನಿಕಲ ದಾಯ ಕೊರ್ಪುಜಾರಂದು ದುಡ್ಡು ಎಂಕಲ್ಡ ಉಂಡು ಆಂಡ ಐನ ವಿನಿಯೋಗ ಮಲ್ಪಲೆಗೆ ಇಜ್ಜಿ. ಅಂಚಾದ ದುಂಬುದ ದಿನಟು ಈ ಒಂಜಿ ತುಳುನಾಡ ತುಡರ್ ವಾಟ್ಸ್ಆಪ್ ಗ್ರೂಪ್ ರಿಜಿಸ್ಟರ್ ಮಲ್ಪಲಂಚಿನ ವ್ಯವಸ್ಥೆ ಎಂಕುಲು ಮಲ್ಪೆರುಲ್ಲ. ರಿಜಿಸ್ಟರ್ ಆಯ್ನದ ಬುಕ್ಕ ಐತ ನಿರ್ಣಯದ ಲೆಕೊನೆ ದುಂಬು ಎಂಚ ಮಲ್ಪೊಲಿ ಪನ್ಪುನ ನಿರ್ಣಯ ವಾ ರೀತಿ ಬರ್ಪುಂಡ ಐತ ಪ್ರಕಾರ ಐಕ್ ಆ ದುಡ್ಡನ್ನು ವಿನಿಯೋಗ ಮಲ್ಪ ಹೊರತು ಬೇತೆ ವಿಷಯಕ್ಕೆ ವಿನಿಯೋಗ ಮಲ್ಪೆರ ಆಪುಜಿ. ಐಟ್ ವಾ ರೀತಿದ ಒಂಜಿ ನಿರ್ಣಯನ ದೆತೊನ್ಮನ ಐಕ್ ಬದ್ಧವಾದ ಸಮಿತಿ ಬೇಲೆ ಮಲ್ಪ. ಈ ಸಮಿತಿದ ಪ್ರತಿ ಸಮಿತಿಯ ಪದಾಧಿಕಾರಿನಗೆಲ್ಲ ಮಸ್ತ್ ಈ ಒಂಜಿ ಕಾರ್ಯಕ್ರಮ ಯಶಸ್ವಿ ಆಡ ರಕ್ತದಾನ ಶಿಬಿರ ಆದಿಪ್ಪು ಇನಿಲಾದಿಪ್ಪು ಒಂಜಿ ಯಶಸ್ವಿ ಆಡೋಣ ಮಸ್ತ್ ಬೆಂತೇರು ನಿಕ್ಲೆಗ್ಲ ಈ ಪೊರ್ತುಡು ನೆನಪು ಮಂತಂದು. ಅಂಚನೆ ನನ್ನ ದೊಂಬುಗುಲ ಈ ಒಂಜಿ ತುಳುನಾಡು ವಾಟ್ಸಪ್ ಗ್ರೂಪ್ದ ಪ್ರತಿಯೊಂಜಿ ಕಾರ್ಯಕ್ರಮಗಳ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊರಡುದು ಈ ಒಂಜಿ ಕೇನೊಂದು ಎನ್ನ ಪಾತ್ರ ಉಂತವೆ.
ಎಷ್ಟು ನೋವ ತಿಂದರು ವೀಣೆ ನೊಂದೇ ಎನ್ನದು. ಪೀಡಿಸುವವರು ನೀವೇ ಆದರೂ, ಪೀಡಿಸುವವರು ನೀವೇ ಆದರೂ, ಹಾಡು ಮಾತ್ರ ಅದರದು.
ಗಜ ಚರ್ಮಾಂಬರ ವರ ನಟ ಶೇಖರ ಭಕ್ತ ಪರ ವರ ನಟ ಶೇಖರ ಭಕ್ತ ಪರ. ಡಮರು ನಿನಾದಕ್ಕೆ ತಾಂಡವ ನರ್ತನ, ಡಮರು ನಿನಾದಕ್ಕೆ ತಾಂಡವ ನರ್ತನ ಹಿಮಗಿರಿವಾಸ ಭುಷಿಖಿ ನಯನ, ಹಿಮಗಿರಿವಾಸ ಭುಷಿಖಿ ನಯನ, ಹಿಮಗಿರಿವಾಸ ಭುಷಿಖಿ ನಯನ. ತಾಳ.